ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಕತೆ ಮುಗಿಸಿದ BLACK ROSE. Oh my god, finally BLACK ROSE ಯಾರು ಅನ್ನೋ ಸುಳಿವು ಸಿಕ್ಕೇ ಬಿಡ್ತು. ಹಾಗಾದರೆ ಯಾರಿರ್ಬೋದು? ಹೌದು, ಕಾರಣ ಸೋತ್ ಹೋಗ್ಬಿಟ್ನ. ಸಾಹಿತ್ಯ ಇರೋ ಜಾಗಕ್ಕೆ ಬರೋಕ್ಕೂ ಮೊದಲೇ ಅಲ್ಲಿ ಸಾಹಿತ್ಯ ಅಂತ್ಯವಾಗಿ ಬಿಡ್ತಾ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಭರತ್, ಸ್ವರೂಪ್ ಎಲ್ಲರೂ ಕೂಡ ಸೇರಿಕೊಂಡು ಎಲ್ಲಿರ್ಬೋದು ಸಾಹಿತ್ಯ ಅಂತ ಅನ್ಕೋತಿರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಸಾಹಿತ್ಯ ಚೀರಾಟದ ಕೂಗು ಅಲ್ಲಿ ಕೇಳಿಸುತ್ತೆ. ಎಲ್ಲಿ ಅಂತ ನೋಡಿದ್ರೆ ಒಂದು ಮೈಕಿಂದ ಸಾಹಿತ್ಯ ಕೂಗು ಆಚೆ ಬರ್ತಾ ಇರತ್ತೆ. ಕಾಪಾಡು ಕರ್ಣ, ಕಾಪಾಡಿ, ನಾನು ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ. ಬಟ್ ಇಲ್ಲಿ ಯಾರದೇ ಧ್ವನಿ ಕೂಡ ಸಾಹಿತ್ಯ ಕೇಳಿಸ್ದಿಲ್ಲ. ಬಟ್ ಸಾಹಿತ್ಯ ಧ್ವನಿ ಮಾತ್ರ ಇಲ್ಲಿ ಎಲ್ರಿಗೂ ಕೂಡ ಕೇಳಿಸ್ತದೆ. ಇಲ್ಲಿ ಕರ್ಣ ನಾನು ಇಲ್ಲದೀನಿ, ಎಲ್ಲಿದ್ದಾರೆ ಅವರ ಸಾಹಿತ್ಯ ಅವರ ಮಾತಾಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಕ್ಕ ಮಾತಾಡು ಅಂತ ಸ್ವರೂಪ್ ಕೂಡ ಹೇಳ್ತಾ ಇದ್ರೆ ಈ ಕಡೆ ಕೇಕೆ ಹಾಕೊಂಡು ನಗ್ತಾ BLACK ROSE ಮಾತನಾಡೋಕೆ ಶುರು ಮಾಡ್ಕೋತಾರೆ. ಏನು ಮಾಡ್ತಿದ್ಯಾ ಕರ್ಣ ನೀನು? ಖಂಡಿತವಾಗ್ಲೂ ನಾನು ಹೇಳೋ ಕೆಲಸ ಮಾಡಿದ್ಯಾ ನೀನು? ಅಂದಮೇಲೆ ಖಂಡಿತ ನಾನು ನಿನಗೆ ಸುಳಿವು ಕೊಡ್ತಾ ಇರ್ತೀನಿ. ಈ BLACK ROSE ಎಂದೂ ಕೂಡ ಕೊಟ್ಟ ಮಾತನ್ನು ತಪ್ಪುವುದಿಲ್ಲ, ಖಂಡಿತ ನಿನಗೆ ಸುಳಿವು ಕೊಟ್ಟೇ ಕೊಡ್ತೀನಿ ಅಂತ ಒಂದು ಒಗಟನ್ನು ಹೇಳ್ತಾರೆ. ಆ ಒಂದು ಒಗಟು ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಬಿಡಿಸೋದೇ ತುಂಬ ಮಹಾನ್ ಕೆಲಸವಾಗಿಬಿಟ್ಟಿರತ್ತೆ. ಅಷ್ಟರ ಮಟ್ಟಿಗೆ ಒಂದು ಒಗಟಿರುತ್ತೆ. ತುಂಬ ಒಂದು ಇದರ ನಡುವೆ ನಿಂತಿದೆ. ಜೊತೆಗೆ ನನ್ನ ಹೆಸರು ಚಿಟ್ಟೆಯಿಂದ ಬರುತ್ತೆ. ಜೊತೆಗೆ ಆ ಒಂದು ಒಂದು ಮೊಟ್ಟೆ ಇರುತ್ತೆ, ಮೊಟ್ಟೆ ಒಳಗೊಂದು ತುಂಬಾ ಮಕ್ಕಳಿರ್ತವೆ, ಆ ರೀತಿ ಏನೇನೋ ಹೇಳ್ತಾರೆ, ಮರಿಗಳಿರ್ತವೆ, ಹಾಗೆ ಹೀಗೆ ಅಂತ ಒಂದು ಒಗಟನ್ನು ಬಿಡಿಸೋದೇ ಒಂದು ಹರಸಾಹಸ ಆಗಿಬಿಡುತ್ತೆ ಕರ್ಣ ಭರತ್ ಸ್ವರೂಪಕ್ಕೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳೋಕೆ ಶುರು ಮಾಡ್ತಾರೆ. ಒಂದು ಕಡೆ ಅದು ಮನೆ ಇರ್ಬೋದು, ನಾವು ಬೆಳಗ್ಗೆ ಹೋದರೆ ಸಂಜೆ ವಾಪಸ್ ಬರ್ತೀವಿ ಅಂತ ಕೂಡ ಹೇಳಿರ್ತಾರೆ. ಹಾಗಾಗಿ ಮನೆ ಅಂತ ಅನ್ಕೋತಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಮನೇಲಿ ಇರಬಹುದು ಅಂತ ಅನ್ಕೋತಾರೆ. ಬಟ್ ಯಾವ ಮನೆ ಏನು ಅಂತ ಗೊತ್ತಾಗೋದಿಲ್ಲ. ಚಿಟ್ಟೆ ಅನ್ನೋ ಹೆಸರು ಅಂತದಾಗೆ ಬಟರ್ಫ್ಲೈ ಅನ್ಕೋತಾರೆ. ಬಟರ್ಫ್ಲೈಯಿಂದ ಯಾವುದಾದ್ರು ರೆಸ್ಟೋರೆಂಟ್ ಅದು ಇದು ಇದೆಯಾ, ಏನನ್ನಾದರೂ ಇದೆಯಾ, ಟ್ರಾವೆಲ್ಸ್ ಹಾಗೆ ಹೀಗೆ ಎಲ್ಲನೂ ಕೂಡ ಹುಡುಕ್ತಾರೆ. ಯಾವುದೇ ರೀತಿಯ ಸುಳಿವು ಸಿಗೋದಿಲ್ಲ. ಫೈನಲಿ ಸುಳಿವು ಸಿಗತ್ತೆ. ಒಂದೊಂದನ್ನು ಬಿಡಿಸಿ ನೋಡಿದಾಗ ಅವ್ರಿಗೆ ಗೊತ್ತಾಗ್ತಕ್ಕಂಥದ್ದು ಬಟರ್ಫ್ಲೈ ಅಪಾರ್ಟ್ಮೆಂಟ್ ಅಂತ. ಬಟರ್ಫ್ಲೈ ಅಪಾರ್ಟ್ಮೆಂಟ್ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಅದರ ನಡುವೆ ನಿಂತಿದೆ ಅಂತಕ್ಕಂಥದ್ದು ಕೂಡ ಅದು ಒಂದು ಬಸ್ಸನ್ನು ಸೂಚನೆ ಆಗಿರುತ್ತೆ. ಅದನ್ನು ಐಡೆಂಟಿಫೈ ಮಾಡೋದ್ರಲ್ಲಿ ಸೋಲ್ತಾರೆ ಕರ್ಣ. ಜೊತೆಗೆ ಬಟರ್ಫ್ಲೈ ಅಪಾರ್ಟ್ಮೆಂಟನ್ನು ಗೂಗಲ್ ಅಡ್ರೆಸ್ ಮಾಡ್ತಿದ್ದಾಗೆ ಅದರಲ್ಲಿ ಗೂಗಲ್ ಸರ್ಚಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಬಟರ್ಫ್ಲೈ ಅಪಾರ್ಟ್ಮೆಂಟ್ ಎಲ್ಲಿದೆ ಅಂತ.
ಮೂವರು ಕೂಡ ಅಲ್ಲಿ ಎದ್ನೋ ಬೆದ್ನೋ ಅಂತ ಹೋಗ್ತಾರೆ. ಅದರ ನಡುವೆ ಸಿಂಚು ಕಾಲ್ ಮಾಡ್ತಾಳೆ. ಸಿಂಚು ಕಾಲ್ ಮಾಡಿ ಏನು ಮಾಡ್ತಿದ್ಯಾ ಕರ್ಣ, ಇನ್ನೂ ಯಾಕೆ ಮನೆಗೆ ವಾಪಸ್ ಬಂದಿಲ್ಲ, ಮನೇಲಿ ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ ಅಂತ ಹೇಳ್ತಿದ್ರೆ ಅದು ಸಿಂಚು ಸಾಹಿತ್ಯವರ ಪ್ರಾಣಕ್ಕೆ ಅಪಾಯದ ಸಂಸ್ಕಾರ ಇದೆ, ನಾನು ಕಾರ್ ಡ್ರೈವ್ ಮಾಡ್ತಿದ್ದೀನಿ, ನಾನೀಗ ಮಾತಾಡೋಕ್ಕಾಗೋದಿಲ್ಲ ಅಂತಾರೆ. ಅದು ಕರ್ಣ ಅಂತದಾಗೆ ಕಾಲ್ ಕಟ್ ಆಗುತ್ತೆ. ಅಷ್ಟರಲ್ಲಿ ಅರುಂಧತಿ ಅವ್ರು ಬಂದಿದ್ದೆ, ಸಿಂಚು ಕರ್ಣ ಕಾಲ್ ಮಾಡಿದ, ಎಲ್ಲಿದ್ದಾನೆ, ಏನಾಗಿದೆ ಅಂತ ಕೇಳ್ತಿದ್ದಾಗೆ ಅದು ಸಿಂಚು ಅದು ಸಾಹಿತ್ಯಗೆ ಅಪಾಯ ಆಗಿದೆ ಅನ್ನೋ ವಿಷಯ ಹೇಳ್ತಿದ್ದಾಗೆ ಈ ಕಡೆ ಅವರ ಅಮ್ಮ ವನಜ ಅವರು ಗೊತ್ತಿಲ್ಲ, ಕಾಲ್ ರಿಸೀವ್ ಮಾಡಿಲ್ಲ ಕರ್ಣ. ಆದರೆ ಕರ್ಣ ಎಲ್ಲಿ ಹೋಗಿದ್ದಾನೆ ಅನ್ನೋದಂತೂ ಗೊತ್ತಾಗ್ತದ. ನಿಜವಾಗ್ಲೂ ಕರ್ಣ ಇವತ್ತು ಅಪಾಯಕ್ಕೆ ಸಿಕ್ಕಿಬಿದ್ದಿದ್ದಾನೆ ಅಂದರೆ ಅದಕ್ಕೆ ಕಾರಣ ಬೇರೆ ಯಾರೂ ಇಲ್ಲ, ಅದಕ್ಕೆ ಕಾರಣ ಸಾಹಿತ್ಯ. ಸಾಹಿತ್ಯ ಹುಡುಕೊಂಡೇ ಕರ್ಣ ಹೋಗಿರೋದು, ಎಲ್ಲವೂ ಕೂಡ ಸಾಹಿತ್ಯನಿಂದಾನೇ ಆಗ್ತಿರೋದು. ನೀವು ಆತಂಕ ಪಡ್ಕೋತಿರೋದಕ್ಕೂ ಕೂಡ ಕಾರಣ ಸಾಹಿತ್ಯನೇ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯದಿಂದ ಕರ್ಣನ ದೂರ ಮಾಡಿಸ್ಬೇಕು ಅನ್ನೋದು ವನುಜ್ ಅವರ ಆಲೋಚನೆಯಾಗಿದೆ. ವನುಜ್ ಅವರು ತಮ್ಮ ಆಲೋಚನೆಯಲ್ಲಿ ಯಶಸ್ವಿ ಆಗ್ತಾರೆ. Because ಅರುಂಧತಿಯವರ ಮನದಲ್ಲಿ ಆ ಒಂದು ಭಯ ಉತ್ಪತ್ತಿಯಾಗುತ್ತೆ. ನಿಜ ಸಾಹಿತ್ಯಕ್ಕೋಸ್ಕರನೇ ಪ್ರತಿ ಬಾರಿ ನನ್ನ ಮಗ ಕಷ್ಟಕ್ಕೆ ಸಿಕ್ಕಾಕುತ್ತಿದ್ದಾನೆ, ಮೊದಲೇ ನನ್ನ ಮಗನ ಜಾತಕ ಸರಿ ಇಲ್ಲ ಅಂಥದ್ರಲ್ಲಿ ಪದೇ ಪದೇ ಆಗ್ತದೆ ಅಂದರೆ ಮೊದಲು ಸಾಹಿತ್ಯದಿಂದ ದೂರ ನಿಲ್ಲಿಸಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಅರುಂಧತಿಯವರು ಬರ್ತಾರೆ ಅಂತ ಅನಿಸುತ್ತೆ. ತದನಂತರ ಬಟರ್ಫ್ಲೈ ಅಪಾರ್ಟ್ಮೆಂಟಿಗೆ ಬಂದೇ ಬಿಡ್ತಾರೆ ಮೂವರು ಕೂಡ. ಬಂದಿದ್ದೆ ಈ ಕಡೆ ಫೋಟೋ ತೋರಿಸ್ತಿದ್ದಾರೆ, ಈ ಹುಡುಗಿ ಬಂದಿದ್ರ ಅಂತ. ಇಲ್ಲ, ಯಾರೂ ಕೂಡ ಬಂದಿಲ್ಲ ಅಂದಾಗ ಒಳಗಡೆ ಹೋಗಿ ಎಲ್ಲ ಕಡೆ ಚೆಕ್ ಮಾಡ್ತಿದ್ದಾರೆ, ಎಲ್ಲೂ ಕೂಡ ಸಾಹಿತ್ಯ ಸುಳಿವು ಕಾಣಿಸ್ತಾನೆ ಇಲ್ಲ. ತದನಂತರ ಕರ್ಣ ಸ್ವಲ್ಪ ಅತ್ತ ಸುತ್ತಮುತ್ತ ಹೊರಗಡೆ ಬಂದು ವಿಚಾರ ಮಾಡ್ತಿದ್ರೆ ಆ ಕಡೆ ಸಾಹಿತ್ಯ ಒಂದು ಬಸ್ಸಲ್ಲಿ ಪ್ರಜ್ಞೆ ತಪ್ಪಿ ಮಲ್ಕೊಂಡಿದ್ದಾಳೆ. ಈ ಕಡೆ ಸಾಹಿತ್ಯಕ್ಕೆ ಪ್ರಜ್ಞೆ ಬರ್ತದಂತೆ, ನಾನು ಎಲ್ಲಿದ್ದೀನಿ, ಏನಿದು, ಯಾರಿದು ಅಂತ ಹೇಳಿ ಎಚ್ಚರ ಆಗ್ತಾಳೆ. ಒಂದು ವಾತಾವರಣ ನೋಡಿದ್ರೆ ಗಾಬರಿ ಆಗುತ್ತೆ. Because ಒಂದು ಬಸ್ಸಲ್ಲಿದ್ದಾಳೆ, ಯಾರೂ ಇಲ್ಲ. ಕಿಟಕಿ ಓಪನ್ ಮಾಡ್ತಾಳೆ, ಕೂಗ್ತಿದ್ದಾಳೆ, ಯಾರಾದರೂ ಇದ್ರೆ ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳಿ ಕಿಚ್ಕೋತಿದ್ದಾಳೆ. ಆ ಕಡೆ ಕರ್ಣ ಅಲ್ಲೇ ಇದ್ದಾನೆ. ಕರ್ಣ ಬಂದಿದ್ದು ನೋಡಿದ್ದೆ ಕರ್ಣ, ಓ ನಾನು ಇಲ್ಲೇ ಇದ್ದೀನಿ ಕರ್ಣ ಅಂತ ಕಿರ್ಚ್ಕೋತಿದ್ರೆ ಅಲ್ಲಿ ಸಾಹಿತ್ಯ ಕಿರ್ಚ್ಕೋತಿರೋದು ಕರ್ಣ ಕೇಳಿಸ್ತಾನೆ ಇಲ್ಲ. ಕಣ್ಣು ಮುಂದೆನೇ ಸಾಹಿತ್ಯ ಬಸ್ ಒಳಗಡೆ ಇದ್ದಾಳೆ, ಬಟ್ ಬಸ್ಸು ಕರ್ಣ ಅನುಮಾನ ಬರುವುದಿಲ್ಲ. ಹಾಗಾಗಿ ಅದನ್ನ ನೋಡದೆ ಇಲ್ಲಿ ಕರ್ಣ ವಿಚಾರಿಸಿ ಎತ್ತ ಕಡೆ ಹೋಗ್ತಾ ಇದ್ರೆ ಈ ಕಡೆ ಸಾಹಿತ್ಯ ಎಲ್ಲ ಕಡೆ ಹೋಗಿ ಕಿರ್ಚ್ಕೋತಿದ್ದಾಳೆ, ಕರ್ಣ ಕರ್ಣ ನಾನು ಇಲ್ಲಿದ್ದೀನಿ, ಬನ್ನಿ ನನ್ನನ್ನು ಕಾಪಾಡಿ ಅಂತ. ಆದ್ರೆ BLACKROSE voice ಶುರು ಆಗುತ್ತೆ. ಎಲ್ಲಿಂದ ಬರ್ತಿದ್ರದು ಅಂತದ್ದಾಗೆ ಸ್ಪೀಕರಿಂದ ಬರ್ತಿರೋದು ಅಂತ ಗೊತ್ತಾಗ್ಬಿಡುತ್ತೆ ಸಾಹಿತ್ಯಗೆ. ಯಾ ನೀನು ನನ್ನನ್ನು ಯಾಕೆ ಈ ರೀತಿ ಕಿಡ್ನಾಪ್ ಮಾಡಿದ್ಯಾ ಅಂತ ಹೇಳ್ತಿದ್ರೆ, ನಾನು ಯಾರು ಅನ್ನೋದನ್ನ ಕರ್ಣಂಗೆ ಹೇಳಿಲ್ಲ, ನಿನಗೆ ಹೇಳ್ತೀನ ಸಾಹಿತ್ಯ, ನೀನು ತುಂಬ ಕಿರ್ಚ್ಕೋಬೇಡ, ಯಾಕಂದರೆ ನೀನು ಏನೇ ಕಿರ್ಚಿದ್ರು ಕೂಡ ನಿನ್ನ ಧ್ವನಿ ಕರ್ಣಂಗೆ ತಲುಪೋದಿಲ್ಲ, ಕರ್ಣ ನಿನ್ನನ್ನು ನೋಡ್ತಾನೂ ಇಲ್ಲ, ಖಂಡಿತ ನಿನ್ನನ್ನು ಕಾಪಾಡೋಕ್ಕಾಗೋದು ಕರ್ಣನಿಂದ ಮಾತ್ರ. ಆದರೆ ಕರ್ಣಂಗೆ ನೀನು ಇಲ್ಲಿದ್ಯಾ ಅಂತ ಗೊತ್ತಾಗ್ತಾನೆ ಇಲ್ವಲ್ಲ, ಏನು ಮಾಡ್ತೀಯ ಸಾಹಿತ್ಯ? ನಿಜ ಹೇಳಬೇಕು ಅಂದರೆ ನೀನು ಎಷ್ಟೇ ಚೀರ್ಕೊಂಡ್ರು ಕೇಳಿಸೋದಿಲ್ಲ ಅಂತಿದ್ರು ಸಾಹಿತ್ಯ ಕಿರ್ಚ್ಕೋತಿರ್ತಾಳೆ. ಇದು ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿ ವಾಯ್ಸ್ ಆಚೆಗೆ ಹೋಗ್ದಾಗೆ ರೆಡಿ ಮಾಡಿರ್ತಕ್ಕಂಥ ವಿಂಡೋಸ್ ಜೊತೆಗೆ ಈ ಬಸ್ಸನ್ನು ನಿನಗೋಸ್ಕರನೇ ರೆಡಿ ಮಾಡಿರೋದು ಸಾಹಿತ್ಯ. ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಆಚೆ ಹೋಗೋಕ್ಕಾಗೋದಿಲ್ಲ. ಪಾಪ ಬೇಡ್ಕೊ, ಕರ್ಣ ಬರಲಿ, ನಿನ್ನನ್ನು ಕಾಪಾಡಲಿ ಅಂತ. ಅದಕ್ಕೆ ಹೊರತಾಗಿ ಬೇರೆ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ದಾಳೆ. ಆತ ಕಡೆ ಗ್ರೀಷ್ಮ ಹೋಗಿದ್ದೆ ನಳಿನವ್ರಿಗೆ ಎಲ್ಲ ವಿಷಯ ಹೇಳ್ತಾರೆ. ನಳಿನ ಅಂತೂ ಫುಲ್ ಖುಷಿ ಆಗ್ತಾರೆ. ವೆಂಕಟೇಶ್ ಅವ್ರು ಬರ್ತಿದ್ದಾಗೆ ಎಲ್ಲಿ ಸಾಹಿತ್ಯ, ನೀನೊಬ್ಳೆ ಬಂದಿದ್ಯಲ್ಲ ಅಂದಾಗ ಹೇಳೋಕೆ ಹೋಗ್ತಾಳೆ. ಬಟ್ ಇಲ್ಲಿ ನಳಿನವರು ಹೇಳ್ಬೇಡ ಅಂತ ತಡೀತಾರೆ. ಅದೇ ಕಾರಣಕ್ಕೆ ಸಾಹಿತ್ಯ ಮತ್ತು ಸ್ವರೂಪ್ ಇಬ್ರು ಕೂಡ ಅನುರಾಧ ಟೀಚರ್ ಮನೇಲಿದ್ದಾರೆ ಅಂತ ಹೇಳ್ತಾರೆ. ಆ ಕಡೆ ಅನುರಾಧ ಟೀಚರ್ ಕರ್ಣಂಗೆ ಕಾಲ್ ಮಾಡಿದ್ದೆ, ಈ ಕಡೆ ಸಾಹಿತ್ಯ ಸಿಕ್ಕದ್ಲ ಅಂದಾಗ ಇಲ್ಲ ಮೇಡಮ್ ಹುಡುಕ್ತಿದ್ವಿ ಅಂದಾಗ ಹಾಗಿದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಅದಕ್ಕೂ ಮುನ್ನ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕರ್ಣ ಬೇಡ ಅಂತ ಹೇಳಿದ್ರು ಕೇಳುವುದಿಲ್ಲ. ತದನಂತರ ಈ ಕಡೆ ಸ್ವರೂಪ ಮತ್ತು ಕರ್ಣ ಭರತ್ ಎಲ್ಲ ಕಡೆ ಟೆರೆಸ್ ಮೇಲೆಲ್ಲ ಹುಡುಕ್ತಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಶಟ್, ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ಏನಪ್ಪ ಮಾಡುದು ಅನ್ಕೋತಿದ್ದಾಗೆ ಈ ಕಡೆ ಸ್ವರೂಪ್ ನಿನ್ನ ಮನೆಗೆ ಹೋಗು ಸ್ವರೂಪ್, ಅಲ್ಲಿ ಅನುರಾಧ ಮೇಡಮ್ ಹೋಗ್ತಿದ್ದಾರೆ, ಅಲ್ಲಿ ಎಡ್ವರ್ಟ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಪೊಲೀಸ್ ಅವ್ರ ಹತ್ರ ಹೋಗಬಾರ್ದು ಅವರು, ನಾನು ಸಾಹಿತ್ಯನ ಇಲ್ಲಿ ಕಾಪಾಡ್ತೀನಿ ಅಂತ ಹೇಳ್ತಿದ್ರೆ ಇಲ್ಲ ನಾ ಕರ್ಣ ನಾನು ಇಲ್ಲೇ ಇರ್ತೀನಿ ಅಂದಾಗ ಕರ್ಣ ರೆಬಲ್ ಆಗಿದೆ, ಇಲ್ಲಿ ಸ್ವರೂಪ್ನ ತಳ್ಳೇ ಬಿಡ್ತಾನೆ. ನಂತರ ಪ್ಲೀಸ್ ಅರ್ಥ ಮಾಡ್ಕೋ ಸ್ವರೂಪ್ ಅಂದಾಗ ಖಂಡಿತ ಕರ್ಣ ನಾ ಮನೆಗೆ ಹೋಗ್ತೀನಿ, ಆದರೆ ನೀವು ಹುಷಾರು ಅಕ್ಕ ಅಂದಾಗ ನನ್ನ ಮೇಲೆ ನಂಬಿಕೆ ಇಡು ಸ್ವರೂಪ್ ಅಂತ ಹೇಳಿ ಇಲ್ಲಿ ಅವ್ರನ್ನ ಕಳಿಸ್ಕೊಟ್ಟು ಮತ್ತೆ ಭರತ್ ಮತ್ತೆ ಕರ್ಣ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯಗೆ ಏನೋ ಒಂದು ಹೊಗೆ ಬಿಟ್ಟು ಏನೋ ಬಿಟ್ಟು ಸಾಹಿತ್ಯ ಪ್ರಜ್ಞೆ ತಪ್ಪೋ ಹಾಗೆ ಮಾಡಿ ಆ ಒಂದು ಬಸ್ನಿಂದ ಮತ್ತಿನ್ನೆಲ್ಗೂ ಶಿಫ್ಟ್ ಮಾಡಿ ಸಾಹಿತ್ಯ ಕತೆ ಅಂತ್ಯ ಮಾಡೇ ಬಿಟ್ಟ BLACKROSE ಅಂತ ಅನ್ನಿಸ್ತದೆ. ಆ ಸಾಹಿತ್ಯ ಅಲ್ಲಿಂದ ಹೋಗ್ತಿದ್ದಾಗೆ ಫೈನಲಿ ಕರ್ಣ ಮತ್ತು ಭರತ್ ಅಲ್ಲಿಗೆ ಬರ್ತಾರೆ. ಬಟ್ ಸಾಹಿತ್ಯ ಇಲ್ಲ. ಬಟ್ ಅಲ್ಲಿ ಒಂದು BLACKROSE letter ಇದೆ. ತುಂಬ ತಡವಾಗಿ ಬಂದ್ಬಿಟ್ಟೆ ಕರ್ಣ, ಖಂಡಿತ ಕ್ಲೂ ಇಟ್ಕೊಂಡು ಬೇಗ ಬರಬೇಕಾಗಿತ್ತಲ್ವ, ಇಲ್ಲೇ ಇದ್ಲು ಸಾಹಿತ್ಯ, ಆದರೆ ನೀನು ನಿನ್ನ ಕೈಯಾರೆ ಸಾಹಿತ್ಯನ ಕಳ್ಕೊಂಬಿಟ್ಟೆ ಕರ್ಣ ನಿನ್ನ ಕೈಯಿಂದಾನೆ ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಇಷ್ಟು ದಿನ ಮಾತಾಡ್ತಿದ್ದ ಧ್ವನಿ ಯಾವುದೋ ರೀತಿ ಡಬಲ್ ಧ್ವನಿ ಬರ್ತಾ ಇತ್ತು, ಯಾವುದೋ ಎಡಿಷನ್ ಮಾಡಿ ಬರ್ತಾ ಇತ್ತು. ಆದರೆ ಇವಾಗ ಮಾತಾಡ್ತಿದ್ದು ಧ್ವನಿ ಕ್ಲಿಯರ್ ಆಗಿದೆ, ಅದು ವನುಜವರ ಗಂಡ ಪ್ರಸನ್ನ ಅನ್ನೋದನ್ನೇ ತೋರಿಸ್ತದೆ. ಹಾಗಿದ್ರೆ ಪ್ರಸನ್ನನೇ BLACKROSE ಏನಾಗುತ್ತೆ?